Hello friends, good evening. Welcome to SmileTalk Paramedical channel. ಈ ವಿಡಿಯೋದಲ್ಲಿ 2025ನೇ ಸಾಲಿಗೆ GNM Nursing Online Applications ಯಾರೆಲ್ಲ ನೀವು ಕಾಯ್ತಾ ಇದ್ದೀರಿ, ಆರ್ಟ್ಸು, ಕಾಮರ್ಸು, ಸೈನ್ಸ್ ವಿದ್ಯಾರ್ಥಿಗಳು ಈ ವರ್ಷ GNM ಮಾಡಬೇಕನ್ನೋರುಗಳಿಗೆ ಈ ಒಂದು ಮಾಹಿತಿ ಇರುತ್ತೆ. ಸೊ ಇವತ್ತು GNM nursing ಬೋರ್ಡಿಗೆ ಕಾಲ್ ಮಾಡಲಾಗಿತ್ತು. ಸೊ ಕಾಲ್ ಮಾಡಿದಾಗ ಮಾನ್ಯರು ನಮಗೆ ಮಾಹಿತಿ ಕೊಟ್ಟಿರೋದೇನೆಂದರೆ, ನಾವು ಈಗಾಗಲೇ ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಕೌನ್ಸ್ಲಿಂಗ್ ಪ್ರಕ್ರಿಯೆಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡು ಕುಂತಿದ್ದೀವಿ. ಆದರೆ ಸರ್ಕಾರದಿಂದ, ಅಂದರೆ ಗೋರ್ಮೆಂಟಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಏನಂದರೆ, ನಾವು ಏನೊಂದು ಕೌನ್ಸ್ಲಿಂಗ್ ಪ್ರಕ್ರಿಯೆಗೆ ನಮಗೆ ಪರ್ಮಿಷನ್ ಕೊಡಿ, ನಾವು ಏನಪ್ಪ ಅಂತಂದರೆ ಸ್ಟಾರ್ಟ್ ಮಾಡಬೇಕಂತ ಮಾಡಿದ್ವಿ ಅದಕ್ಕೆ. ಸೊ ಅದಕ್ಕೆ ಸರ್ಕಾರದಿಂದ ಇನ್ನೂವರೆಗೂ ಕೂಡ ರಿಪ್ಲೈ ಬಂದಿಲ್ಲಂತೆ. ಅಂದರೆ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೋಬೇಕಾಗತ್ತೆ ಕೌನ್ಸ್ಲಿಂಗ್ ಸ್ಟಾರ್ಟ್ ಮಾಡಬೇಕಂತಂದರೆ. ಅದಕ್ಕೆ ಸರ್ಕಾರದಿಂದ ಇನ್ನೂವರೆಗೆ ನಾವು ಮನವಿ ಮಾಡಿದ್ದೇವೆ, ಆದರೆ ಇನ್ನೂವರೆಗೆ ರಿಪ್ಲೈ ನಮಗೆ ಬಂದಿಲ್ಲ. ಬಂದ ತಕ್ಷಣ ನಾವು ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿದರು. ಸೊ ನಾನು ಕನ್ಫರ್ಮ್ ಆಗಿ ನಾವು ಬರುತ್ತಲ್ಲ ಅಂತ ಅಂದಿದ್ದಕ್ಕೆ ಈ ತಿಂಗಳ ತನಕ ಕಾಯಿರಿ ಅಂತ ಹೇಳ್ತಾರೆ. ಅಂದರೆ ನೀವು ಜುಲೈ ತಿಂಗಳ ತನಕ ಕಾಯಿರಿ, ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಈ ತಿಂಗಳ ಕೊನೆಯ ವಾರ ತನಕ ನಿಮಗೆ ಯಾವುದೇ ಥರ ಅಂತ ಅಂದರೆ ಬಿಡಬೇಕು ಬಿಡಬಾರ್ದು ಅನ್ನೋದನ್ನು ಫೈನಲೈಸ್ ಮಾಡ್ತಾ ಇದ್ದೀವಿ. ಈ ತಿಂಗಳ ತನಕ ನೀವು ಕಾಯಬೇಕು ಅಂತ ಹೇಳಿದ್ದಾರೆ. ಬಟ್ ಬಂದಾಗಿದೆ ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದರು, ಬಂದ್ ಏನು ಆಗಿಲ್ಲ, ನಾವು ಎಲ್ಲೂ ಕೂಡ ವೆಬ್ಸೈಟಲ್ಲೂ ಕೂಡ ಹೇಳಿಲ್ಲ ಇನ್ನೂವರೆಗೆ, ಅದು ಪೇಪರಲ್ಲಿ ಬಂದಿರುವಂಥದ್ದು, ಅದು ಇನ್ನೂವರೆಗೆ ಆದೇಶ ಬಂದಿಲ್ಲ. ಸೊ ಬಂದ್ ಆಗಲೇಬೇಕು ಅಂತ ಹೇಳಿ ನಾವು ಅಫಿಷಿಯಲ್ ವೆಬ್ಸೈಟಲ್ಲಿ ಇನ್ನೂವರೆಗೆ ಅನೌನ್ಸ್ಮೆಂಟ್ ಮಾಡಿಲ್ಲ. ಹೀಗಾಗಿ ನೀವು ಆ ಥರ ಯೋಚನೆ ಮಾಡೋ ಹಾಗಿಲ್ಲ, ನಾವೇನಿದ್ರು ಕೂಡ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತೀವಿ, ವೆಬ್ಸೈಟನ್ನು ನೋಡ್ತಾ ಇರಿ ಅಂತ ಹೇಳಿದರು. ಅದರ ಜೊತೆಗೆ ಈ ತಿಂಗಳ ಕೊನೆಯ ವಾರ ತನಕ ಕಾಯಿರಿ, ಅಪ್ಲಿಕೇಶನ್ಗಳನ್ನು ಅಂದರೆ ಗೌರ್ಮೆಂಟಿಂದ ಏನು ರಿಪ್ಲೈ ಬರುತ್ತೆ ಅದನ್ನು ನೋಡಿಕೊಂಡು ನಾವು ಅಪ್ಲಿಕೇಶನ್ಗಳನ್ನು ಆರಂಭ ಮಾಡ್ತೇವೆ. ಬರಲಿಲ್ಲ ಅಂತಂದರೆ ಅಂತ ಕೇಳಿದಾಗ, ಇಲ್ಲ ನಾವು ವೇಟ್ ಮಾಡಿ ಏನಾಗುತ್ತೆ ಅಂತ ಕನ್ಫರ್ಮೇಷನ್ ನಮಗೂ ಕೂಡ ಗೊತ್ತಾಗೋದಿಲ್ಲ ಏನಂತ ಈ ಮಾತನ್ನು ಹೇಳಿರುವಂಥದ್ದು. ಸೊ ಎಲ್ಲ ಅಭ್ಯರ್ಥಿಗಳನ್ನು ಕಾಯ್ತಾ ಇದ್ದೀರಿ. ಸೊ ಈ ತಿಂಗಳು ಪೂರ ನೀವು ಕಾಯಬೇಕಾಗತ್ತೆ. GNM Nursing in case of ಕರೀಲಿಲ್ಲ ಅಂತಂದರೆ ನೀವು ಪ್ರೈವೇಟ್ ಕಾಲೇಜುಗಳ ಅಡ್ಮಿಷನ್ ಇದ್ದಾವೆ, ಮ್ಯಾನೇಜ್ಮೆಂಟ್ ಸೀಟಿಗೆ ಹೋಗಬೇಕಾಗತ್ತೆ.